ಓಂ ಶಾಂತಿ.
ಓಂ ಶಾಂತಿ.
ಇವತ್ತಿನ ವಿಷಯನೇ ವಿಷಯ ಏನು ಅಂತ. ವಿಷಯ ವೈತರಣಿ ನದಿ ಅಂತ. ನದಿಯಲ್ಲಿ ಏನಿರ್ತದೆ? ನೀರಿರ್ತದೆ ಅಲ್ವಾ?
ನೀರು.
ಅದು ಶುದ್ಧ ನೀರು ಇರ್ಬೋದು, ಕೊಳಚೆ ನೀರು ಕೂಡ ಇರಬಹುದು. ನೀರು ಮೊದಲು ಶುದ್ಧವಾಗಿ ಇರ್ತದೆ, ಅದನ್ನ ಕೊಳಕನ್ನು ಸೇರಿಸಿದಾಗ ಏನಾಗ್ಬಿಡ್ತದೆ? ಕೊಳಚೆ ನೀರಾಗ್ತದೆ ಅಲ್ವಾ? ಇವತ್ತು ನಾವು ನೋಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಚರಂಡಿಗಳಲ್ಲಿ ಒಳ್ಳೆ ನೀರಿಗಿಂತ ಕೊಳಚೆ ನೀರೇ ಹೆಚ್ಚಿಗೆ ಏನಾಗ್ತಾ ಇದೆ, ಪ್ರವಾಹ ಆಗ್ತಾ ಇದೆ. ಹಾಗೆ ವಿಷಯ ಅಂತಂದ್ರೆ ಏನು ನೋಡಿ, ಬೇರೆ ಬೇರೆ ಶಬ್ದಕ್ಕೆ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಅರ್ಥಗಳಿದ್ದಾವೆ. ವಿಷಯ ಅಂತಂದ್ರೆ ವಿಷ ತುಂಬಿರುವಂತಹ ವಿಚಾರ, ಘಟನಾವಳಿಗಳು, ನಡವಳಿಕೆಗಳು. ವಿಷ ಎಂದು ಬೇರೆ ಬೇಕಾದಲ್ಲಿ ಪಾಯ್ಸನ್ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅಲ್ವಾ?
ವಿಷ.
ಕೆಂಗೇರಿ ನೀರಲ್ಲಿ ಏನು ತುಂಬಿರ್ತದೆ? ನಾವು ಸ್ನಾನ ಮಾಡಿದ ನೀರು, ಪಾತ್ರ ತೊಳೆದಿರೋ ನೀರು, ಬಟ್ಟೆ ತೊಳೆದಿರೋ ನೀರು ಅಲ್ವಾ? ಆಮೇಲೆ ಗಲೀಜು ನೀರು, ನಮ್ಮ ಮಲ ಮೂತ್ರ, ಫ್ಯಾಕ್ಟ್ರಿಗಳ ನೀರು ಎಲ್ಲ ಏನಾಗಿರ್ತದಲ್ಲಿ ಕೆಸರು ತುಂಬಿರ್ತದೆ. ಅದರ ಹತ್ರ ಹೋದ್ರೆ ಸುವಾಸನೆ ಬರ್ತದೋ ದುರ್ವಾಸನೆ ಬರುತ್ತೋ?
ದುರ್ವಾ.
ಸರಿ, ಹತ್ರ ಹೋದನೆ ದುರ್ವಾಸನೆ ಬರ್ತದೆ. ಅದ್ರಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡಿಬಿಟ್ರೆ,
ಇಳೋದಕ್ಕೆ ಆಗಲ್ಲ.
ಅದಲ್ಲೇ ಮುಳುಗಿದ್ರೆ, ಅದ್ರ ಜೊತೆಯಲ್ಲೇ ಇದ್ರೆ, ಆ ಒಂದು ಕೆರೆ ಪಕ್ಕದಲ್ಲಿ ಮನೆ ಮಾಡ್ಕೊಂಡಿದ್ರೆ, ಅದ್ರ ಮೇಲೇನೆ ಮನೆ ಮಾಡ್ಕೊಂಡಿದ್ರೆ, ಅದರಲ್ಲೇ ವಾಸ ಆದರೆ ಏನಾಗ್ತದೆ? ಯಾರೊಬ್ಬರು ಬಂದು ಇವಾಗ ಹಂದಿಯನ್ನು ಏನ್ ಮಾಡ್ತಾರೆ, ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಕ್ಲೀನ್ ಮಾಡಿ ಆದ ತಕ್ಷಣ ಮತ್ತೆ ವಾಪಸ್ ಅದೆಲ್ಲ ಹೋಗ್ತದೆ, ಎಲ್ಲಿ ಹೋಗ್ತದೆ?
ಹೊರೊಳಿತು.
ಕೊಳಚೆಯಲ್ಲೇ ತಾನೇ ಹೋಗತ್ತೆ. ಹಾಗೆ ಆತ್ಮೀಯರು ಇವತ್ತೇನು ಹೇಳ್ತಾರೆ, ನಿಮ್ಮ ಮನಸ್ಸಿನಲ್ಲಿ ಏನು ವಿಷಯ ಇದೆ, ಅದು ವಿಷನೋ ಅಮೃತನೋ ಅಂತ ನಿಮ್ಮ ನೀವೇನ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ನಾವಿವತ್ತು ಅಮೃತ ಅಂದ್ರೆ ರವಿ ಅಣ್ಣವ್ರು ಹೇಳಿದಂಗೆ ಕ್ಷೀರಸಾಗರದ ಕಡೆ ಹೋಗುವ ಬದಲು ಇಲ್ಲಿ ಹೋಗ್ತಾ ಇದ್ದೀವಿ, ವಿಷಯ ವೈತರಣ ನದಿಯಲ್ಲಿ ಹೋಗಿ ಅದಲ್ಲೇ ಮುಳುಗುತ್ತಾ ಇದ್ದೀವಿ. ಹಂಗಂದ್ರೆ ಏನು? ಈಶ್ವರೀಯ ಜ್ಞಾನ, ಆತ್ಮಿಕ ಸ್ವಚ್ಛತೆ, ಈಶ್ವರೀಯ ಸೇವೆ, ಆಧ್ಯಾತ್ಮಿಕತೆಯನ್ನು ನಮ್ದನ್ನಾಗಿ ಮಾಡುವ ಬದಲು ನನ್ನ ಮೊಮ್ಮಗನಪ್ಪ, ಅವನು ಬರ್ತಡೇ ಇದೆ, ನನಗೆ ಬಟ್ಟಿಗೆ ಬರ್ಲಿಕ್ಕೆ ಆಗೋದಿಲ್ಲ, ನಮ್ಮ ಮನೆಯವ್ರನ್ನ ಯಾರು ನೋಡ್ಕೊಳ್ತಾರೆ, ಮನೆಯಲ್ಲಿ ತುಂಬಾ ಕೆಲಸ ಇದೆ ಅಂದ್ರೆ ಏನರ್ಥ?
ಆ ವಿಷಯದಿಂದ ಹೊರಗಡೆ ಕರ್ಕೊಂಡು ಬರ್ಲಿಕ್ಕೆ ಭಗವಂತ ಬಂದ್ರೂ ಕೂಡ ನಮ್ಗೆ ಆ ವಿಷಯದಲ್ಲಿ ಆಟ ಆಡೋದೇ ಏನಾಗ್ತದೆ? ಇಷ್ಟವಾಗ್ತದೆ. ಆತ್ಮೀಯರೇ, ಸತ್ಯ ಹೇಳಬೇಕು, ಸುಳ್ಳು ಹೇಳಬಾರ್ದು. ಬಾಬನ್ ಮನೇಲಿರೋದು ನಿಮ್ಗೆ ಇಷ್ಟ ಆಗ್ತದೋ, ಲೌಕಿಕ ಮನೇಲಿ ಇರೋದು ಇಷ್ಟವಾಗ್ತದೋ?
ಬಾಬಾ ಮನೆಯಲ್ಲಿ.
ಅದ್ಯಾಕೆ?
ಅದೇ ಶಾಂತವಾಗಿರ್ತೈತೆ.
ಅಲ್ಲಿ ಕ್ಷೀರಸಾಗರ ಇದೆ ಅಲ್ವಾ? ಅದೇ ಮನೆ ಹೋದ ತಕ್ಷಣ ಏನಾಗ್ತದೆ? ಅಲ್ಲಿ ಮನೇಲಿರುವಂತ ಆತ್ಮಗಳು, ಓಕೆ, ನಿಮ್ಮ ಮನೇಲಿ ಇರ್ಲಿಕ್ಕೆ ಇಷ್ಟ ಆಗ್ಬೋದು ಯಾವಾಗ? ಮನೇಲಿರೋರು ಎಲ್ಲರೂ ಬಾಬನ ಮಕ್ಕಳಾಗಿದ್ರೆ, ಸರಿಯಾಗಿ ಸಾಧನೆ ಮಾಡ್ತಾ ಇದ್ರೆ, ತಪಸ್ಸನ್ನ ಮಾಡ್ತಾ ಇದ್ರೆ, ಮನಸ್ಸನ್ನ ಶುದ್ಧ ಮಾಡ್ಕೊಂಡಿದ್ರೆ. ಬಾಬನ ಮಕ್ಕಳು ಇದ್ರು ಮಾತ್ರ ತಕ್ಷಣದಲ್ಲಿ ಚೆನ್ನಾಗಿರ್ತದೆ ಏನು ಅರ್ಥ ಇಲ್ಲ. ಎಲ್ಲರೂ ಪವಿತ್ರವಾಗಿರ್ತಾರೆ, ಶುದ್ಧವಾಗಿರ್ತಾರೆ ಅಂತ ಏನು ಅರ್ಥ ಇಲ್ಲ. ಹಾಗೆ ಇಲ್ಲಿ ಬಾಬಾ ಏನ್ ಹೇಳ್ತಾರೆ, ಪ್ರತಿದಿನ ಬಾಬಾ ಆ ವಿಷಯದಿಂದ ಹೊರಗಡೆ ಕರ್ಕೊಂಡು ಬರ್ತಾರಂತೆ ನಮ್ಮನ್ನ ಅಮೃತ ವೇಳೆಯಲ್ಲಿ, ಬೇರೆ ಸಮಯದಲ್ಲಿ ಎಲ್ಲ ಕ್ಲೀನ್ ಮಾಡ್ತಾರಂತೆ. ಮತ್ತೊಬ್ಬ ಮಕ್ಕಳು ಹೋಗ್ಬಿಟ್ಟು ಏನ್ ಮಾಡ್ತಾರಲ್ಲಿ? ಏನ್ ಮುಳುಗೋದು.
ಎಲ್ಲ
ಜ್ಞಾನ ಸಾಗರನಲ್ಲಿ, ಖುಷಿಯ ಸಾಗರದಲ್ಲಿ ಹೋಗ್ಬಿಟ್ಟು ಮುಳುಗೋದು ಬಿಟ್ಟು ಬಿಟ್ಟು ಯಾವ್ದ್ರಲ್ಲಿ ಹೋಗ್ಬಿಟ್ಟು ಮುಳುಗ್ತಾರಂತೆ?
ವಿಷಯ.
ರಾತ್ರಿ 9:30ವರೆಗೆ ಸರಿ ಕ್ಲಾಸ್ ಕೇಳ್ತಾರೆ. ಓಕೆ, ಅದಾದ್ಮೇಲೆ ಯೂಟ್ಯೂಬ್ ಆನ್ ಮಾಡ್ತಾರೆ, ಸೀರಿಯಲ್ ಆನ್ ಮಾಡ್ತಾರೆ, ಫಿಲ್ಮ್ ಆನ್ ಮಾಡ್ತಾರೆ, ಸರಿನಾ? ಆ ವಿಷಯ ಸಾಗರದಲ್ಲಿ ಹೆಂಗಾಗ್ತದೆ ಅಂತಂದ್ರೆ, ಮುಳುಗದ ಮೇಲೆ ಅಣ್ಣೋರೇ 12:30 ಹೆಂಗಾಯ್ತು ಅಂತ ಗೊತ್ತೇ ಆಗ್ಲಿಲ್ಲ, ಅದಕ್ಕಾಗಿ ಅಮೃತ ವೇಳೆಗೆ ಹೇಳಲಿಕ್ಕೆ ಆಗ್ಲಿಲ್ಲ. ಅದೇ ಅಮೃತ ವೇಳೆಯಲ್ಲಿ 4:15 4:30ಗೆ ಬಂದ್ಮೇಲೆ, ಅಯ್ಯೋ ಹಾಡು ಯಾವಾಗ ಬರ್ತದಪ್ಪ, 4:45 ಯಾವಾಗ ಆಗ್ತದೆ, ಯಾವಾಗ ಮುಗೀತದೆ, ಇದೇನು ಇವ್ರಿಗೆ ಕಷ್ಟ ಆಗ್ಬಿಡ್ತದೆ ತುಂಬಾ. ಅದೇ ಆ ವಿಷಯದ ನದಿಯಲ್ಲಿ ಮಾತಾಡೋದೇನು, ಜಗಳ ಮಾಡೋದೇನು, ಗಲಾಟೆ ಮಾಡೋದೇನು, ಎಷ್ಟು ದಿನಗಳು, ವಾರಗಳು, ಗಂಟೆಗಳು ಹೆಂಗ್ ಕಳೆದು ಅಂತ ಏನಾಗೋದಿಲ್ಲ, ಗೊತ್ತೇ ಆಗೋದಿಲ್ಲ. ನಿದ್ರೆ ಗಿದ್ರೆ ಮತ್ತೊಂದು ಮಗದೊಂದು ಏನು ಬರೋದಿಲ್ಲ. ಅದಕ್ಕೆ ಬಾಬಾ ಕೇಳ್ತಾರೆ, ಮಕ್ಕಳೇ ಚೆಕ್ ಮಾಡಿ, ನಿಮ್ಮ ಮನಬುದ್ಧಿ ಹೇಳುವಂತ ಸಾಧನವನ್ನ ಯಾವ ನದಿಯಲ್ಲಿ ಇಟ್ಟಿದ್ದೀರಿ? ನಮಗೆಲ್ಲರಿಗೂ ಗೊತ್ತು, ನಿಮ್ಮದೇ ಆದಂತ ಶರೀರದ ಒಂದು ಮನೆ ಇದೆಯಲ್ವಾ, ಇದೆಯೋ ಇಲ್ವೋ?
ಇದೆ.
ಆ ಮನೇಲಿ ಏನ್ ಮಾಡ್ತೀರಿ? ಆ ಮನೇಲಿ ಏನ್ ಮಾಡ್ತೀರಾ? ಶರೀರದ ಸ್ವಚ್ಛತೆ, ವಿಶ್ರಾಂತಿ, ಆಹಾರ ಕೊಡೋದು, ಆರೋಗ್ಯ ಪಾಲನೆ ಮಾಡ್ತಿರ್ತಾನೆ. ಅದೇ ಶರೀರವನ್ನ ಮನೆಯಿಂದ ಹೊರಗಡೆ ತಗೊಂಡೋದ್ರಿ. ಮನೆಯಿಂದ ಹೊರಗಡೆ ತಗೊಂಡು, ಹೊರಗಡೆಗೆ ಏನಿದೆ?
ಕೊಳಕು.
ಧೂಳು, ಮಣ್ಣು, ಕಸ, ಬಿಸಿಲು, ಮಳೆ, ಚಳಿ, ಕೊರೋನಾ, ಚಿಕನ್ ಗುನ್ಯಾ ಇದೆಯೋ ಇಲ್ವೋ?
ಇದೆ.
ಹಾಗಿದ್ರೆ ಹೊರಗಡೆ ಪ್ರಪಂಚದಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಿರೋ, ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆಗೆ ಇರ್ಲಿಕ್ಕೆ ಇಷ್ಟಪಡ್ತಿರೋ?
ಮನೇಲಿ ಅಪ್ಪ ಅಮ್ಮನ ಜೊತೆ ಇರೋಕೆ.
ಇಷ್ಟ.
ಪಕ್ಕಾ?
ಹೌದು.
ಗ್ಯಾರಂಟಿ?
ಎರಡು.
ಇಲ್ಲ ಅಣ್ಣ, ಬಾಬನ ಜ್ಞಾನ ತಗೊಳಕ್ ಮೊದ್ಲು ಹೊರಗೆ ಸುತ್ತರಿತಿದ್ವಿ.
100%. ಹಾ.
ಈಗ ಮನೆಗ್ಲೇ ಇರ್ಬೇಕು ಅನ್ಸತ್ತೆ.
ಸರಿ. ಅನ್ಸತ್ತೆ. ಅನ್ಸೋದು ಬೇರೆ, ಇರೋದು ಬೇರೆ. ಅನ್ಸೋದು ಬೇರೆ, ಇರೋದು ಬೇರೆ.
ಇರತ್ತೆ.
ಹಾಗಿದ್ರೆ ಮನೆಯಿಂದ ಹೊರಗಡೆ ಹೋಗೋದು ಅಂತಂದ್ರೆ ಏನು, ಮನೇಲಿ ಇರೋದು ಅಂತಂದ್ರೆ ಏನು? ಈಗ ಸ್ಪಷ್ಟವಾಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಮನ ಬುದ್ಧಿಯನ್ನ ಆತ್ಮ ಅಂತ ತಿಳ್ಕೊಂಡು ಭ್ರಕುಟಿ ಸಿಂಹಾಸನದಲ್ಲಿ ಅಪ್ಪನ ಮಡಿಲಲ್ಲಿ ಕೂತ್ಕೊಂಡಿದ್ದೀರಾ? ನೀವೆಲ್ಲಿದ್ದೀರಿ?
ಮನೆ.
ಮನೆಯಲ್ಲಿದ್ದೀರಿ ಅಂತ ಅರ್ಥ. ನಿಮ್ಮ ಮನಸ್ಸು ಬುದ್ಧಿಯಲ್ಲಿ ಇರ್ಬೇಕು. ಭ್ರಕುಟಿ ಸಿಂಹಾಸನದಲ್ಲಿ ಆತ್ಮನಾಗಿ ಏನ್ ಮಾಡ್ಬೇಕು? ಅಪ್ಪ ಅಮ್ಮನ ಮಡಿಲಲ್ಲಿ ಮಲ್ಕೊಂಡಿರ್ಬೇಕು, ಇರ್ಬೇಕು. ಮಲ್ಕೊಂಡಿರ್ಬೇಕಂತಲೇ ಇರ್ಬೇಕಷ್ಟೇ. ಮನೆಗೆ ಬಂದ್ಮೇಲೆ ನೀನು ಅಪ್ಪ ಅಮ್ಮನಿಗೆ ಮಗ ಅಥವಾ ಮಗಳು ಅಷ್ಟೇ. ನೀನು ಹೊರಗಡೆ ಇಂಜಿನಿಯರ್ ಆದಾಗು, ಡಾಕ್ಟರ್ ಆದ್ರೂ ಆಗು, ರಾಜಕೀಯ ನಾಯಕನಾದ್ರೂ ಏನಾದ್ರೂ ಆಗು, ಮನೆಯಲ್ಲಿ ಮಗು ಆಗ್ಬಿಟ್ಟು ಒಳಗಡೆ ಬಾ ಅಷ್ಟೇ. ಓಕೆ, ಆದ್ಮೇಲೆ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸು ಬುದ್ಧಿ ಆ ಪರಮಾತ್ಮನ ಒಳಗಡೆಗಿರ್ತದೋ ಅಥವಾ ಕಣ್ಣಲ್ಲಿ ಊರ್ ಸುತ್ತಬೇಕು, ಟಿವಿಯಲ್ಲಿ ಹಾಡು ಕೇಳಬೇಕು, ನಾಲಿಗೆ ರುಚಿ ತಿನ್ನಬೇಕು, ಮ್ಯಾಗಿ ತರಬೇಕು, ಬಟ್ಟೆ ತರಬೇಕು, ಶರೀರ ಸುಂದರವಾಗಬೇಕು, ಕನ್ನಡಿಯಲ್ಲಿ ನೋಡಬೇಕು, ಇದ್ಯಾವುದು? ಅಮೃತನೋ ವಿಷನೋ?
ವಿಷ.
ಈಗ ಸತ್ಯವಾಗಿ ಹೇಳಿ, ನೀವು ವಿಷ ಮತ್ತು ವಿಷಯದ ಒಳಗಡೆಗಿದ್ದೀರೋ ಅಥವಾ ಅಮೃತದಲ್ಲಿದ್ದೀರೋ? ಸತ್ಯ ಹೇಳಿ.
ವಿಷದಲ್ಲೇ ಇರೋದು.
ಹೌದು ತಾನೆ? ಊರ್ ಸುತ್ತಲಿಕ್ಕೆ ಹೋಗೋದು, ಪಿಕ್ನಿಕ್ ಮಾಡ್ಲಿಕ್ಕೆ ಹೋಗೋದು, ಇದೆಲ್ಲ ತಾನೇ ಇದ್ದೀವಿ.
ಹೌದು.
ಜೊತೆಗೆ ಕೆಲವೊಂದ್ಸಲ ಯಾರಾದ್ರೂ ಏನಾದ್ರೂ ಒಂದು ವಿಷಯವನ್ನು ಹೇಳಿದ್ರೆ ಅದನ್ನ ಯಾಕೆ ಹೇಳಿದ್ರು, ಹಂಗೆ ಕೇಳಿದ್ರು, ನನಗೆ ಯಾಕೆ ಕೇಳಿದ್ರು, ಆ ವಿಷಯ ಹಿಡ್ಕೊಂಡು ಏನ್ ಮಾಡೋದು, ಪದೇ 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 ಏನ್ ಮಾಡೋದು, ಅದನ್ನ ಯೋಚನೆ ಮಾಡೋದು.
ಅದನ್ನೇ
ಓಕೆ, ಮನಸ್ಸಿನಲ್ಲಿ ವಿಷನೇ ಹಾಕೊಂಡು ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಿದ್ರೆ ಏನಾಗ್ತದೆ?
ಅದೇ ಸಂಸ್ಕಾರ ಆಗ್ಬಿಡುತ್ತೆ
ಅಲ್ವಾ? ಅದಕ್ಕೆ ಆ ವಿಷ ತಾಗದಾಗ ಏನ್ ಮಾಡ್ಬೇಕು?
ಪ್ರೊಟೆಕ್ಷನ್.
ತಕ್ಷಣ ಕ್ಲೀನ್ ಮಾಡ್ಬೇಕು ಅಲ್ವಾ? ಮನೆಯಿಂದ ಹೊರಗಡೆ ಹೋದ್ವಿ, ಮಣ್ಣು ತಾಗ್ತು, ಯಾಕೆ ತಾಗ್ತು ಬೇಡ, ತಕ್ಷಣ ಏನ್ ಮಾಡ್ಬೇಕು? ಅದನ್ನ ಕ್ಲೀನ್.
ಸ್ವಚ್ಛ.
ಯಾರೋ ಏನೋ ಹೇಳಿದ್ರು ಮಾಡಿದ್ರು, ಬೇಜಾರಾಯ್ತು, ಮನೆಗೆ ಬನ್ನಿ, ಯೋಗ ಮಾಡಿ, ಬಾಬನಿಗೆ ವಿಷಯ ತಿಳಿಸಿ ಮನಸ್ಸನ್ನು ಕ್ಲೀನ್ ಮಾಡಿ.
ಅಯ್ಯೋ ಅನ್ನೋರಿ 10 ವರ್ಷದಿಂದ ಅವ್ರು ಹಂಗೆ ಹೇಳಿದ್ರು, 10 ವರ್ಷದಿಂದ ಆ ವಿಷಯ ಒಂದೇ ವಿಷಯವನ್ನು ಹಿಡ್ಕೊಂಡು ಏನ್ ಮಾಡ್ತೀವಿ? ಹಿಂದೆ ಮುಂದೆ ಅದೇನೇ ಜ್ಞಾನ ಬಿಂದುವನ್ನ ಇಟ್ಕೊಂಡು ಭಗವಂತನ ಜ್ಞಾನವನ್ನು ಇಟ್ಕೊಂಡು ಅದರ ಹಿಂದೆ ಮುಂದೆ ಮಾಡೋದಿಲ್ಲ, ಅದನ್ನ ಮಾಡೋದಿಲ್ಲ ಅಲ್ವಾ? ಒಂದು ಸಣ್ಣ ಘಟನೆಯನ್ನೇ ಬೇಕಾದ ಏನ್ ಮಾಡ್ತೀವಿ, ದೊಡ್ಡದ ವರ್ಣನೆ ಮಾಡ್ಬಿಡ್ತೀವಿ ಅಲ್ವಾ? ಒಂದು ಫಿಲ್ಮ್ ನೋಡ್ಕೊಂಡು ಬಂದಿರುವಂತ ಮಗುಗೆ ಫಿಲ್ಮ್ ಹೆಂಗಿತ್ತು ಎಷ್ಟು ಚೆನ್ನಾಗಿ ಅವನು ಎಕ್ಸ್ಪ್ಲೇನ್ ಮಾಡ್ತಾನೆ ಗೊತ್ತಾ? ಸ್ಕೂಲಲ್ಲಿ ಪಾಠ ಏನ್ ಹೇಳಿದ್ರು ಒಂದು 45 ನಿಮಿಷದಲ್ಲಿ 45 ನಿಮಿಷಕ್ಕೆ ಹೇಳಿದ್ರು 2 ನಿಮಿಷದಲ್ಲಿ ಮುಗಿಸ್ಬಿಡ್ತಾನೆ, ಉಳಿದಿದ್ದು ಮರ್ತೋಯ್ತು ಅಂತ ಹೇಳ್ತಾರೆ. ಹೌದು ಅಲ್ವೋ? ಹಾಗೆ ಇಲ್ಲಿ ಬಾಬಾ ಹೇಳ್ತಾರೆ, ಮಕ್ಕಳೇ ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಎಷ್ಟು ವಿಷಯ ವೈತರಣಿ ನದಿಯಲ್ಲಿದ್ದೀವಿ, ಎಷ್ಟಿದೀವಿ ಅಂತಂದ್ರೆ ಆ ನದಿಯಲ್ಲಿ ಹೋಗ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ಟಿದೀವಿ. ಮಧ್ಯದಲ್ಲಿ ಬೇರೆ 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 ದೋಣಿ ಇಟ್ಕೊಂಡ್ಬಿಟ್ಟು ಜನ ಏನ್ ಮಾಡ್ತಾರೆ, ಓಡಾಡ್ತಿದ್ದಾರೆ. ಅಲ್ಲಿ ಪತಿಯಂತೆ, ಮಕ್ಕಳಂತೆ, ಮೊಮ್ಮಕ್ಕಳಂತೆ, ವಿಕಾರದಲ್ಲಿ ಕಾಮ ಕ್ರೋಧ ಲೋಭ ಅದರಲ್ಲಿ ಸಿಕ್ಕಾಕೊಂಡ್ಬಿದ್ದಿದ್ದೀವಿ. ಬಿಟ್ರೆ ಇನ್ನೊಂದು ದಡ ಸೇರಬೇಕು ಹೇಳುವಂತ ಮನೋಭಾವ ನಮ್ಮಲ್ಲಿ ಇಲ್ಲ. ಸ್ವಲ್ಪ ಆ ವಿಷಯದಿಂದ ಏನ್ ಮಾಡಿ ಹೊರಗಡೆಗೆ ಬನ್ನಿ. ಆ ಶರೀರದ ವಿಷಯ, ಶರೀರಧಾರಿಗಳ ವಿಷಯ, ರಾವಣನ ವಿಷಯ ಯಾವುದು ದುಃಖ ಕೊಡುತ್ತೋ, ನಿಮ್ಗೆ ತೊಂದರೆ ಕೊಡುತ್ತೋ ಅಲ್ಲಿಂದ ಹೊರಗಡೆಗೆ ಬನ್ನಿ. ಮನಸ್ಸನ್ನ ಹೊರಗಡೆಗೆ ತನ್ನಿ. ಅದನ್ನ ತಂದ್ಬಿಟ್ಟು ಏನ್ ಮಾಡಿ, ಕ್ಷೀರಸಾಗರದ ಕಡೆಗೆ ಹೋಗಿ ಕ್ಷೀರಸಾಗರ ನೋಡುವಂತ ಪ್ರಯತ್ನವನ್ನ ಮಾಡಿ, ಅದನ್ನ ನಾನು ಸಾಧನೆ ಮಾಡ್ಬೇಕು, ಅದಲ್ಲಿ ಮುಳುಗಬೇಕು. ಮನೆಗೆ ಬನ್ನಿ ನೀವು. ಮನೆಗೆ ಬಂದ್ಬಿಟ್ಟು ಅಪ್ಪ ಅಮ್ಮನ ಹತ್ರ ಹಿರಿ, ಅವಾಗ ನೋಡಿ ಅವ್ರು ಟ್ರೀಟ್ಮೆಂಟ್ ಅಲ್ಲಿ ಹೇಳ್ಕೊಡ್ತಾರೆ ಅಂತ. ನಾವೆಲ್ಲಿರ್ತೀವಿ, ಮನೆಗೆ ಬರೋದೇ ಇಲ್ಲ, ಊರ್ ಸುತ್ತಾನೆ ಇರ್ತೀವಿ. ಊರ್ ಸುತ್ತೋದು ಅಂತಂದ್ರೆ ಶಾರೀರಿಕವಾಗಿ, ಮಾನಸಿಕವಾಗಿ. ಯೋಗದಲ್ಲಿ ಕುತ್ಕೊಂಡ್ರು ಕೂಡ ಮನಸ್ಸಲ್ಲಿ ಇರ್ತದೆ,
ಊರ್ ಸುತ್ತೋದ್ರಲ್ಲೇ
ವಿಷಯದಲ್ಲಿರುತ್ತಾ ಅಥವಾ ಈಶ್ವರಿಯ ಕಾರ್ಯದಲ್ಲಿರುತ್ತಾ? ಏನ್ ಮಾಡ್ಕೊಳ್ಬೇಕು? ಚೆಕ್ ಮಾಡ್ಕೊಳ್ಬೇಕು. ಅದಕ್ಕಾಗಿ ಆ ವಿಷಯದಲ್ಲೇನೆ ಕೆಲವೊಂದ್ರೆ ಏನ್ ಮಾಡ್ತಾರೆ, ಒಂದೇ ವಿಷಯ, ಅಯ್ಯೋ ಅಣ್ಣವ್ರೆ 5000 ವರ್ಷ ಅಂತ ಇದೇ ಪತಿ ಸಿಗ್ತಾರಾ, ಇವರಿಂದಲೇ ನಮ್ಗೆ ತೊಂದರೆ ಆಗತ್ತಾ, ಇದೇ ಕಷ್ಟ ಬರುತ್ತಾ, ಅದನ್ನೇ ಹೇಳ್ಕೊಂಡು ಕುತ್ಕೊಳ್ಳೋದು. ಅಲ್ಲಿಂದ ಹೊರಗಡೆ ಹೆಂಗ ಬರಬೇಕು ಅದನ್ನು ಯೋಚನೆ ಮಾಡಿ ಅಲ್ಲ ಪರಿಹಾರ. ಹೌದು ತಾನೆ? ಅದಕ್ಕಾಗಿ ಆ ದುಃಖದ ವಿಷಯವನ್ನು ಇಟ್ಕೊಂಡು ಕೂತ್ಕೊಂಡ್ರೆ ಆಗತ್ತಾ? ಕಾಯಿಲೆ ಹೆಂಗ ಬಂದದ್ದು ಯೋಚನೆ ಮಾಡಿದ್ರೆ ಆಗತ್ತಾ? ಏನ್ ಮಾಡ್ಬೇಕು? ಆದಷ್ಟು ಬೇಗ ಪರಿಹಾರ ಏನು, ಮೆಡಿಸಿನ್ಸ್ ಏನು, ಅದರ ಬಗ್ಗೆ ಇರ್ಬೇಕು. ಅದಕ್ಕೆ ಬಾಬಾ ಹೇಳ್ತಾರೆ, ಹೆಚ್ಚಿನ ಮಕ್ಕಳು ನನ್ನ ಮಕ್ಕಳು ಕ್ಷೀರಸಾಗರದಲ್ಲಿ ಇರೋದಕ್ಕಿಂತ ವಿಷಯ ವೈತರಣಿ ನದಿಯಲ್ಲಿ ಇದ್ದು ಅದಲ್ಲೇ ಮುಳುಗಿ ಕೆಸರು ಮಾಡ್ಕೊಂಡ್ಬಿಟ್ಟು. ವಿಷಯ ಅಂತಂದೇನು ಆತ್ಮೀಯರೇ, ವರ್ತಮಾನ ಸಮಯದ ನಮ್ಮ ಲೌಕಿಕ ದೇಹಧಾರಿ ಸಂಸಾರ.
ಓಕೆ, ನೀವು ಯಾರ ಜೊತೆಯಲ್ಲಿ ಇದ್ದೀರೋ, ನಿಮ್ಮ ಲೌಕಿಕ ಪರಿವಾರದವ್ರ ಜೊತೆಗೆ, ಅವ್ರ ಹತ್ರ ಅಮೃತ ಇದೆಯೋ ವಿಷ ಇದೆಯೋ?
ವಿಷ.
ವಿಷ.
ನೀವು ತಿನ್ನುವಂತ ಆಹಾರದಲ್ಲಿ ಅಮೃತ ಇದೆಯೋ ವಿಷ ಇದೆಯೋ?
ವಿಷ.
ನೀವು ಉಸಿರಾಟ ಮಾಡುವಂತ ಗಾಳಿಯಲ್ಲಿ ಅಮೃತ ಇದೆಯೋ ವಿಷ ಇದೆಯೋ?
ವಿಷ.
ಸರಿ, ನಿಮ್ಮ ಒಂದು ಭಾರತ ದೇಶದಲ್ಲಿ, ನಿಮ್ಮ ರಾಜ್ಯದಲ್ಲಿ, ನಿಮ್ಮ ಊರಿನಲ್ಲಿ ಹಳ್ಳಿನೂ ಇದೆ, ದೊಡ್ಡ ಸಿಟಿನೂ ಇದೆ. Yes or no?
Yes.
Okay.
ಇದೆ.
ಹಳ್ಳಿಯಲ್ಲಿ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೋ ಸಿಟಿಯಲ್ಲಿ ಆರೋಗ್ಯ ಚೆನ್ನಾಗಿರ್ತದೋ?
ಹಳ್ಳಿಯಲ್ಲಿ.
ಹಳ್ಳಿ ಒಳಗೆ.
ಶುದ್ಧವಾದ ಗಾಳಿ.
ಹೌದು.
ಓಕೆ, ಶುದ್ಧವಾದಂತ ನೀರು, ಹೌದಾ? ಅಲ್ಲಿ ಆರೋಗ್ಯ ಚೆನ್ನಾಗಿರ್ತದ ತಾನೆ?
ಹೌದು. ಹೌದು.
ಅದೇ ಇಂದ್ರಿಯ ಸುಖಕ್ಕಂತ ನಾವು ಸಿಟಿಗೆ ಹೋಗ್ತೀವಲ್ಲ, ಓಕೆ, ಆವಾಗ ಆ ಆರೋಗ್ಯ ಚೆನ್ನಾಗಿರ್ತದೋ ಈ ಆರೋಗ್ಯ ಚೆನ್ನಾಗಿರ್ತದೋ?
ಹೌದು. ಈ ಆರೋಗ್ಯನೇ ಸರಿ ಇರೋದು.
ಯಾವ ಆರೋಗ್ಯ?
ಹಳ್ಳಿ ಒಳಗಿರೋ ಆರೋಗ್ಯ.
ಅದಕ್ಕಾಗಿ ಬಾಬಾ ಹೇಳ್ತಾರೆ, ಗೋಬಿ ಮಂಚೂರಿ ಪಿಜ್ಜಾ ನಾಲಿಗೆ ಮೇಲೆ ಇಟ್ಟಾಗ ಚೆನ್ನಾಗಿರ್ತದೆ, ಅದು ಒಳಗಡೆ ಹೋದ್ಮೇಲೆ
ಕಾಯಿಲೆ ಸ್ಟಾರ್ಟ್ ಆಗುತ್ತೆ.
ಅದು ಕೆಲಸ ಮಾಡ್ತದೆ. ಅದಕ್ಕೆ ಮಾರ್ಬಲ್ಸು, ಟೈಲ್ಸು, ಸೋಫಾ, ಕುರ್ಲಾನ್ ಬೆಡ್ಡು, ಫ್ರಿಜ್ಜು, TV, mobile ನೋಡಲಿಕ್ಕೆ ಇಂದ್ರಿಯ ಸುಖ, ಹೌದು ತಾನೆ? ಸರಾಯಿ, ಗಾಂಜಾ. ಇವತ್ತು ಇಷ್ಟು ದುಃಖವಾಗತ್ತೆ ಅಂತಂದ್ರೆ ಆದ್ಮೇಲೆ, ನಾವೆಲ್ಲ ಚಿಕ್ಕವರಿದ್ದಾಗ ಹೋಟೆಲಿಗೆ ಹೋಗೋದು ಅಪರಾಧ ಇತ್ತು. ಏನ್ ಹೇಳಿ? ಹೋಟೆಲಿಗೆ ಹೋಗೋದು ಅಪರಾಧ ಇತ್ತು.
ಹೋಟೆಲ್ಗೆ ಹೋಗೋದ.
ಇವತ್ತು ಮನೆಯಲ್ಲಿ ನಾನ್ ವೆಜ್ ಬರ್ತಾ ಇದೆ.
ಹೌದು.
ಇವತ್ತಿನ ದಿನದಲ್ಲಿ ಟೀ ಕುಡಿಯೋದು ಯಾವ ಲೆಕ್ಕನೂ ಅಲ್ಲ, ಯಾವ ಲೆಕ್ಕನೂ ಅಲ್ಲ. ಗಾಂಜಾ, ಅಫೀಮು ಮನೆ ಮನೆ ಬಾಗಿಲಿಗೆ ಬಂದ್ಬಿಟ್ಟಿದ್ದಾವೆ. ಸಿಗರೇಟ್ ಗುಟ್ಕಾಲ ಯಾವ ಲೆಕ್ಕನೂ ಅಲ್ಲ. ಒಂದು ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ ಸಾಯಿ ಕುಡಿತಾರೆ, ಸಿಗರೇಟ್ ಸೇತಾರೆ ಅಂತಂದು ಅವರಿಗೆ ಹೆಣ್ಣು ಕೊಡ್ತಾನೆ ಇರ್ಲಿಲ್ಲ, ಕೆಟ್ಟ ಹ್ಯಾಬಿಟ್ಸ್ಗಳಿದ್ದಾವೆ ಅಂತ. ಇವತ್ತು ನೋಡಿ, ದುರ್ನಡತೆ ಹೇಳುವಂಥದ್ದು ಕೆಟ್ಟ ಹವ್ಯಾಸಗಳು ಪ್ರಪಂಚದಲ್ಲಿ ಎಷ್ಟು ತೀವ್ರ ರೂಪದಲ್ಲಿ ಏನಾಗ್ತಾ ಇದೆ,
ಹೋಗ್ತಾ
ಮುಳುಗ್ತಾ ಇದೆ.
ಪ್ರಸರಿಸ್ತಾ ಇದೆ. ಅದ್ರ ಜೊತೆಗೆ ದುಃಖ, ನೋವು, ಚಿಂತೆ, ಟೆನ್ಷನ್ನು, ವಿಷಕಾರಿ ಜಂತುಗಳು ಮನಸ್ಸಿನಲ್ಲಿ, ವಾತಾವರಣದಲ್ಲಿ, ವಾಯುಮಂಡಲದಲ್ಲಿ, ಆಹಾರದಲ್ಲಿ, ಯೋಚನೆಯಲ್ಲಿ, ಚಿಂತನೆಯಲ್ಲಿ, ದೃಷ್ಟಿಯಲ್ಲಿ ಎಲ್ಲ ಕಡೆಗೆ ಏನಾಗ್ಬಿಟ್ಟಿದೆ ಆದ್ಮೇಲೆ ತುಂಬ್ಕೊಂಡ್ಬಿಟ್ಟಿದೆ ಅಲ್ವಾ? ಅದರ ಜೊತೆಯಲ್ಲಿ ನಾವಿರುವಂತ ಕಾರಣದಿಂದ ಅದರ ಪ್ರಭಾವ ನಮ್ಮ ಮೇಲೆ ಬೀಳುತ್ತದೋ ಬೀಳಲ್ವೋ?
ಬೀಳ್ತೀವಿ.
ಮನೆಯಲ್ಲಿ ಕೊಳ್ತೋಗಿರೋ ತರಕಾರಿನೂ ಇದೆ, ಹಣ್ಣೂ ಇದೆ, ಸಾಂಬಾರೂ ಇದೆ, ಎಲ್ಲ ಕೊಳ್ತೋಗಿರೋದು ಇದ್ದಾಗ ನಿಮಗಲ್ಲಿ ಒಳ್ಳೆ ಸುವಾಸನೆ ಬರ್ತಾ ಇರ್ತದೆ, ಮನೆಗೆ ಬಂದವ್ರಿಗೂ ಕೂಡ ಒಳ್ಳೆ ಸುವಾಸನೆ ಬರ್ತಾ ಇರ್ತದೆ.
ದುರ್ಗಂಧ ಬರ್ತದೆ.
ಹೌದು ತಾನೆ? ಅಂದ್ಮೇಲೆ ಅದನ್ನೆಲ್ಲ ಸ್ವಚ್ಛ ಮಾಡಬೇಕು ಮಾಡಬಾರ್ದು?
ಮಾಡ್ಬೇಕು.
ಮಾಡ್ಬೇಕು.
ಅದಕ್ಕಾಗಿ ಬಾಬಾ ಹೇಳ್ತಾರೆ, ಆ ವಿಷಯದ ಆ ನದಿಯಿಂದ ಏನ್ ಮಾಡಿ ಹೊರಗಡೆಗೆ ಬಂದು ಏನ್ ಮಾಡಿ ಜ್ಞಾನ ಸಾಗರ ಅದರ ಕಡೆಗೆ ನಿಮ್ಮ ಮನಬುದ್ಧಿಯನ್ನು ಇಡುವಂತ ಪ್ರಯತ್ನವನ್ನ ಮಾಡಿ ಆತ್ಮೀಯರೇ.
ಹೊರಗೆ.
ನೀವು ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿ, ತಮಗೆಲ್ಲರಿಗೂ ಕೂಡ ಅನುಭವ ಇದೆ. ಶರೀರವನ್ನ ತುಂಬಾ ಸುಂದರ ಮಾಡಿಕೊಂಡು ನಾವು ಮದುವೆ ಮನೆಗೆ ಹೋಗಿ ಬಂದಾಗ ಅಲ್ಲಿರುವಂತ ಆಹಾರ ತಿನ್ಕೊಂಡು ಬಂದಾಗ ನಮ್ಗೆ ಹೇಗಿರ್ತದೆ, ಅದೇ ಮನಸ್ಸನ್ನು ಎಲ್ಲ ಕಡೆಯಿಂದ ತೆಗೆದು ಕಾನನ ವನವಾಸ ಪರಮಾತ್ಮನಲ್ಲಿ ಇಟ್ಟಾಗ ಎಷ್ಟು ಮನಸ್ಸು ಹಗೂರವಾಗ್ತದೆ. ಆಗ್ತದಾಗಲ್ವೋ?
ಆಗುತ್ತೆ.
ಹೌದು.
ಅವ ನಮ್ಗೆ ಗೊತ್ತಾಗತ್ತಲ್ಲ, ಅದು ವಿಷ. ಆ ವಿಷ ಮತ್ತು ಸ್ವಚ್ಛತೆ, ಅದು ಎರಡರ ಡಿಫ್ರೆನ್ಸ್ ನಮ್ಗೇನಾಗಿರ್ಬೇಕು
ಗೊತ್ತಿರ್ಬೇಕು.
ಗೊತ್ತಾಗ.
ಗೊತ್ತಾದಾಗ ಮಾತ್ರ ನಾವು ವಿಷವನ್ನ ಬಿಡ್ಲಿಕ್ಕೆ ಏನಾಗಿರ್ತೀವಿ, ರೆಡಿ.
ರೆಡಿ.
ಭಗವಂತನ ಪ್ರಶ್ನೆ, ದಿನದಲ್ಲಿ ಹೆಚ್ಚಿನ ಸಮಯ ಕ್ಷೀರಸಾಗರದಲ್ಲಿ ಇರ್ತೀರೋ ಅಥವಾ ವಿಷಯ ವೈತರಣಿ ನದಿಯಲ್ಲೇ ನೋಡ್ತಾ ಇರ್ತೀರೋ, ಮುಳುಗ್ತಾ ಇರ್ತೀರೋ, ಅದರಿಂದ ಕೆಸರು ಮೆಚ್ಕೊಂಡಿದ್ದೀರೋ ಅಲ್ವಾ? ಕೆಲವೊಂದ್ಸಲ ನೋಡಿ ಆದ್ಮೇಲೆ ನಾವು ಚೆನ್ನಾಗಿ ಬಟ್ಟಿ ಮಾಡ್ಕೊಂಡು ಬಂದಾಗ, ಯೋಗ ಮಾಡ್ಕೊಂಡು ಬಂದಾಗ ಮನಸ್ಸೆಷ್ಟು ಹಗೂರ ಆಗತ್ತೆ, ಕಾಯಿಲೆ ಹೋಯ್ತು ಅಂತ ಅನ್ಸತ್ತೆ ಅಲ್ವಾ?
ಹೌದು.
ಮತ್ ಮನೆಗೆ ಬಂದ ತಕ್ಷಣ ಎಲ್ಲ ಏನಾಗ್ಬಿಡ್ತದೆ,
ಮೆತ್ಕೊಂಡ್ಬಿಡುತ್ತೆ.
ಮೆತ್ಕೊಂಡು ಬಿಡ್ತದೆ ಅಲ್ವಾ? ಅದಕ್ಕಾಗಿ ಪುನಃ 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 ನಾವೇನ್ ಮಾಡ್ಬೇಕು, ಅದನ್ನ ಕ್ಲೀನ್ ಮಾಡ್ತಾ ಇರ್ಬೇಕಾಗ್ತದೆ. ಅದಕ್ಕಾಗಿ ನಿಮ್ಮ ಜೀವನ ಹೇಳುವಂತ ದೋಣಿಯನ್ನ ವಿಷಯ ವೈತರಣಿ ನದಿಯಲ್ಲಿ ಇಡಬೇಕು, ಕ್ಷೀರಸಾಗರದಲ್ಲಿ ಇಡಬೇಕು.
ಸಾಗರ.
ಕ್ಷೀರ.
ಇಡ್ಬೇಕು.
ಈಗ ನಾವು ವಿಷಯ ವೈತರಣಿ ನದಿಯಲ್ಲಿದ್ದೇವೋ ಕ್ಷೀರಸಾಗರದಲ್ಲಿದ್ದೇವೋ ಹೆಂಗ್ ಗೊತ್ತಾಗ್ತದೆ?
ನಾವು ಸುದ್ದಿ ಹೊರಗಡೆ ಕ್ಷೀರಸಾಗರ, ವಿಷಯ ಸಾಗರದಲ್ಲಿ ಇರ್ತೀವಿ.
ಖುಷಿ.
ನಾವು ಬಾಬನ ಸ್ಮೃತಿಯಲ್ಲಿದ್ದಾಗ ಕ್ಷೀರಸಾಗರದಲ್ಲಿ.
ನೀವು ಯಾವ ಯುಗದಲ್ಲಿದ್ದೀರಿ?
ವಿಷಯ ಸಾಗರದಲ್ಲಿ.
ಯಾವ ಯುಗದಲ್ಲಿ ಇದ್ದೀರಿ?
ಸಂಗಮ ಯುಗದಲ್ಲಿ.
ಸಂಗಮ ಅಂತಂದ್ರೆ?
ಬಾಬನ ಜೊತೆಯಲ್ಲಿ.
ಒಂದೇ ಸಂಘ.
ಸಂಗಮ ಅಂದ್ರೆ ಸೇರಿದೆ ಅಂತ ಅರ್ಥ. ಸಂಗಮ ಅಂತಂದ್ರೆ ಏನು? ಸೇರಿದೆ.
ಮಿಲನ.
ಹಾ, ಮಿಲನ, ಸೇರಿದೆ. ಒಂದು ವಸ್ತು ಸೇರ್ಲಿಕ್ಕೆ ಆಗತ್ತಾ?
ಇಲ್ಲ.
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 ಸೇರ್ಬೇಕಂದ್ರೆ ಒಂದಕ್ಕಿಂತ ಹೆಚ್ಚಿಗೆ ಇರ್ಬೇಕಲ್ಲವ ಅಲ್ಲಿ.
ಹೌದು.
ಹೌದು.
2 3 4 ಅದು ಎಷ್ಟು ಬೇಕಾದ್ರೆ ಒಂದಕ್ಕೆ ಅದಕ್ಕೆ ಸೇರೋದು ಅಂತ ಹೇಳಿಕ್ಕೆ ಆಗೋದು. ಸೇರಿದೆ ಅಂದ್ರೆ ಇನ್ನೊಂದಿದೆ ಅಂತ ಲೆಕ್ಕ. ಇನ್ನೊಂದು ಯಾವ್ದು?
ಬಾಬಾ.
ಬಾಬಾ. ಅವಾಗ ಬಾಬಾ ಹೇಳ್ತಾರೆ ಸಂಗಮ ಅಂತ, ನಾನು ನಿಮ್ಮ ಜೊತೆಲಿ ಸದಾ ಇದ್ದೇನೆ. ಏನಾಗಿದ್ದೇನೆ?
ಸದಾ.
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 ಹೀಗೆ ಆತ್ಮ ಮತ್ತು ಶರೀರ ಸದಾ ಇರ್ತದ ತಾನೆ ಎಲ್ಲಿವರೆಗೆ?
ಇರ್ತೈತೆ.
ಬಿಡೋವರೆಗೂ.
ಆತ್ಮನ ಪಾತ್ರ ಮುಗಿಯುವವರೆಗೂ. ಮಧ್ಯೆ ಮಧ್ಯೆ ಏನಾದ್ರು ಆತ್ಮ ಶರೀರ ಬಿಡುತ್ತಾ?
ಇಲ್ಲ.
ಸಂಗಮವಾಗಿರ್ತದೆ ತಾನೆ. ಅಂದಮೇಲೆ ನೀವು ಮತ್ತು ಪರಮಾತ್ಮ ಏನಾಗಿದ್ದೀರಿ?
ಕಂಬೈಂಡ್.
ಕಂಬೈಂಡ್ ಆಗಿದ್ದೀರಾ, ಜೊತೆಯಲ್ಲಿದ್ದೀರಿ, ಸಂಗಮ ಆಗಿದೆ. ಅಂತಂದ್ರೆ ನೀವು ನಿಮ್ಮ ಮನಬುದ್ಧಿಯನ್ನ ಕೇವಲ ಪರಮಾತ್ಮನ ಜೊತೆಗೆ ಮಾತ್ರ ನೀವು ಕನೆಕ್ಟ್ ಮಾಡಿದ್ದೀರಿ ಅಂತ ತಿಳ್ಕೊಳ್ಳಿ. ಅವನ ಹತ್ರ ಒಂದು ಟ್ಯಾಂಕ್ ಇದೆ, ಪರಮಾತ್ಮನ ಹತ್ರ ಏನಿದೆ? ಒಂದು ಟ್ಯಾಂಕ್, ಬಿಳಿ ಟ್ಯಾಂಕು, ಶುದ್ಧ ನೀರು.
ಟ್ಯಾಂಕ್.
ಯಾವ್ದದು?
ಬಿಳಿ.
ಬಿಳಿ ಟ್ಯಾಂಕು, ಶುದ್ಧ ನೀರು, ಒಂದು ಟ್ಯಾಂಕ್ ಇದೆ. ಇನ್ನೊಂದು ಕಪ್ಪು ಟ್ಯಾಂಕು, ಅದಲ್ಲೇನಿದೆ?
ಅಶುದ್ಧ.
ಕೊಚ್ಚೆ ನೀರು.
ನೀರು, ಸಾಂಬಾರು, ಕಾಫಿ, ಟೀ, ರಸಮ್ಮು, ಚಟ್ನಿ ಪುಡಿ, ಉಪ್ಪಿನಕಾಯಿ, ಸೆಗಣಿ, ಕೆಸರು, ಮುದ್ದೆ, ಅನ್ನ, ಪಿಜ್ಜಾ, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಹಾಕೊಂಡಿದೀವಿ. ಯಾವ್ದಲ್ಲಿ?
ಇನ್ನೊಂದು.
ಕಪ್ಪು.
ಓಕೆನಾ? ಎರಡೂ ಟ್ಯಾಂಕ್ ಇದೆ. ಎರಡೂ ಟ್ಯಾಂಕಿಗೆ ಏನಿದೆ? ಪೈಪ್ ಕನೆಕ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಇವಾಗ ಏನ್ ಮಾಡಿದಿರಿ?
ಕನೆಕ್ಷನ್ ಮಾಡ್ಕೊಂಡು.
ಎರಡೂ ಟ್ಯಾಂಕಿ ಪೈಪ್ ಕನೆಕ್ಷನ್ ಮಾಡಿದಿರಿ. ಎರಡಕ್ಕೂ ವಾಲ್ವ್ ಇದೆ. ಏನಿದೆ?
ವಾಲ್.
ಯಾವ ವಾಲ್ವ್ ಓಪನ್ ಇಡ್ತೀರಿ?
ಶುದ್ಧ ನೀರಿನ.
ಸ್ವಚ್ಛ ನೀರು, ಬಿಳಿ ಟ್ಯಾಂಕ್.
ಯಾವ ವಾಲ್ವ್ ಓಪನ್ ಇಡಬೇಕು?
ಸ್ವಚ್ಛವಾದ ನೀರಿರುವ
ಸ್ವಚ್ಛವಾದ ನೀರಿಂದ ಬಿಳಿ ಟ್ಯಾಂಕ್ ಇದೆ.
ನಾವೇನ್ ಮಾಡ್ತೀವಿ?
ಕಪ್ಪು ಟ್ಯಾಂಕ್ ಇಂದ ಓಪನ್ ಮಾಡಿ.
ಹೆಚ್ಚಿನ ಸಮಯ ನಮ್ಗೆ ಎರಡು ವಾಲ್ವ್ ಓಪನ್ ಇರ್ತದೆ. ಏನಿರ್ತದೆ? ಇದು ಓಪನ್ ಇರ್ತದೆ, ಅದನ್ನು ಓಪನ್ ಇರ್ತದೆ.
ಎರಡು ವಾಲ್ವ್.
ಅವಾಗ ಇಲ್ಲಿ ಸ್ವಲ್ಪ ಶಾಂತಿ ಅನುಭವನೂ ಆಗ್ತಾ ಇರ್ತದೆ, ಅಲ್ಲಿ ದುರ್ವಾಸನೆ ಅನುಭವನೂ ಕೂಡ ಆಗ್ತಾ ಇರ್ತದೆ. ಅದು ಹೆಚ್ಚಿನ ಸಮಯ ಏನ್ ಮಾಡ್ಬೇಕು ನಾವು?
ಸ್ವಚ್ಛ
ಈ ಟ್ಯಾಂಕ್ ಅನ್ನ ಆಫ್ ಮಾಡಬೇಕು. ಮತ್ತೆ ಆ ಬ್ಲ್ಯಾಕ್ ಟ್ಯಾಂಕ್ ಇದೆಯಲ್ಲ, ಅದಕ್ಕೆ ಶುದ್ಧ ನೀರನ್ನೇ ಹಾಕ್ತಾ ಹೋಗ್ಬೇಕು. ಅಶುದ್ಧ ನೀರನ್ನ, ಅಶುದ್ಧ ಸಂಸ್ಕಾರವನ್ನ, ಅಶುದ್ಧ ವಿಷಯವನ್ನ ಅದರಲ್ಲಿ ಸೇರಿಸಬಾರ್ದು. ಅದನ್ನ ಹಾಕ್ತಾ ಹೋದಾಗ ಆ ಕೊಳೆಯಾಗಿರುವಂತ ಕೆಸರೇನಾಗ್ತಾ ಹೋಗ್ತದೆ?
ಹೊರಗಡೆ ಹೋಗ್ತಾ.
ಬಿಳಿ.
ಶುದ್ಧವಾಗ್ತಾ ಇರ್ತದೆ ಅಲ್ವಾ? ನೀವು ನೋಡಿ, ಇಷ್ಟು ಈಶ್ವರ ಜ್ಞಾನವನ್ನ ಕೇಳ್ತಿರೋ, ಮನನ ಚಿಂತನೆ ಮಾಡ್ತಿರೋ, ಯೋಗವನ್ನ ಮಾಡ್ತಿರೋ, ಈಶ್ವರ ಸೇವೆ ಮಾಡ್ತಿರೋ, ಅವಾಗ ಸಂಸ್ಕಾರ ಪರಿವರ್ತನೆ ಆಗೋದು ಗೊತ್ತಾಗತ್ತಲ್ವ ನಿಮ್ಗೆ?
ಹೌದು.
ಹೌದು.
ಗೊತ್ತಾಗತ್ತೆ ತಾನೆ? ಅದಕ್ಕಾಗಿ ಅದಲ್ಲಿ ಶುದ್ಧ ನೀರನ್ನ ಹಾಕ್ಬೇಕು. ಮತ್ತೆ ಅದ್ರಲ್ಲಿ ಏನ್ ಮಾಡಬಾರ್ದು? ಕೆಸರನ್ನ.
ಹಾಕ್ಬಾರ್ದು.
ಈ ಕೆಸರಾಗಿರುತ್ತೆ ತೆಗೆದು ಬಿಸಾಕ್ಬಿಡ್ಬೇಕು ಅದನ್ನ. ಮನೇಲಿ ಏನ್ ಮಾಡಬಾರ್ದು?
ಇಟ್ಕೊಳ್ಬಾರ್ದು.
ಇಟ್ಕೋ.
ಪುನಃ ಪುನಃ ಮನಸ್ಸನ್ನು ಬಾಬನ ಕೈಲಿ ಇಟ್ಟುಬಿಟ್ಟು ಆ ಸಂಸ್ಕಾರವನ್ನ ಚೇಂಜ್ ಮಾಡ್ಕೊಳ್ಬೇಕು, ಸ್ವಚ್ಛ ಮಾಡ್ಕೊಳ್ಬೇಕು. ಒಂದು ದಿವಸ ಆ ಟ್ಯಾಂಕು ಕೂಡ ಕ್ಲೀನ್ ಆದಾಗ ಅವಾಗ ಮಿಲನ ಹೇಳೋದು ಏನಾಗ್ತದೆ? ಸರಿ ಆಗ್ತದೆ. ಆ ಆಹಾರ ಬೇರೆಯವರಿಗೆ ತಲುಪಿದಾಗ ಪರಮಾತ್ಮನ ಅನುಭೂತಿ ಅಂದ್ರೆ ಏನು ಅಂತ ಜನರಿಗೆ ಗೊತ್ತಾಗ್ತದೆ. ಇವತ್ತೇನಾಗಿದೆ, ಪರಮಾತ್ಮ ಜೊತೆ ನಮ್ಮ ಟ್ಯಾಂಕು ಮಿಕ್ಸ್ ಆಗಿರೋದಕ್ಕೆ ಅವರಿಗೇನಾಗಿದೆ, ನಮ್ಮ ವಿಕಾರದ ಪ್ರಭಾವನೆ ಹೆಚ್ಚಿನ ಜನರಿಗೆ ಬೀಳ್ತಾ ಇದೆ. ಅದಕ್ಕಾಗಿ ಆ ವಿಷಯದ ಉದ್ದೇಶದ ಅಂತಂದ್ರೆ ಆಸಕ್ತಿಯ, ಇಚ್ಛೆಯ, ಹೆಸರು ಕೀರ್ತಿಯ, ಅಭಿಮಾನದ ವಿಕಾರದ ನದಿಯಿಂದ ಮಕ್ಕಳು ಏನ್ ಮಾಡಿ
ಹೊರಗಡೆ ಬರಬೇಕು.
ಹೊರಗಡೆ.
ಹೊರಗಡೆ ಬನ್ನಿ.
ಹೊರಗಡೆ ಬರ.
ನಿಮ್ಗೊಂದು ಪ್ರಶ್ನೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ. ನಿಮ್ಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ. ಏನ್ ಮಾಡಿಕೊಟ್ಟಿದ್ದಾರೆ?
ಮದುವೆ ಮಾಡಿ.
ಮದ್ವೆ ಮಾಡಿ.
ಯಾಕೆ? ಯಾಕೆ ಮದುವೆ ಮಾಡಿ ಕೊಟ್ಟ?
ಇಲ್ಲಿರೋದು ಇಲ್ಲಿರೋದು.
ಪತಿ ಮನೆಗೆ ಹೋಗ್ಬಿಟ್ಟು ಪತಿ ಹೇಳ್ದಂಗೆ ಕೇಳಿ ಅಂತ. ಓಕೆ, ಅಲ್ಲಿ ಹೋಗ್ಬಿಟ್ಟು ಅಮ್ಮನ ಹತ್ರ ಫೋನ್ ಮಾಡ್ಕೊಂಡು ಮಾತಾಡ್ಕೊಂಡು ಪತಿ ಪತಿದೆಲ್ಲ ಅವ್ರು ಹಂಗ ಮಾಡ್ತಾರೆ, ಹಿಂಗ ಮಾಡ್ತಾರೆ, ಅತ್ತೆ ಹಿಂಗ್ ಮಾಡ್ತಾರೆ, ಮಾವ ಹಿಂಗ್ ಮಾಡ್ತಾರೆ, ಏನ್ ಮಾಡ್ಬೇಕು ಅಂತ ಅಮ್ಮನ ಜೊತೆಗೆ ಮಾತಾಡೋದು, ಅಮ್ಮ ಹೇಳ್ದಂಗೆ ಇಲ್ಲಿ ಅಪ್ಲೈ ಮಾಡೋದು, ಮಾಡ್ತಾ ಇರೋದು ಸರಿನೋ ತಪ್ಪು?
ತಪ್ಪು.
ತಪ್ಪು.
ಇಲ್ಲಿ ಬಂದ್ಬಿಟ್ಟು ಬೇಗ ಬೇಗ ಪದೇ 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 ತವರ ಮನೆಗೆ ಹೋಗೋದು ಸರಿನೋ ತಪ್ಪು?
ತಪ್ಪು.
ತಪ್ಪು.
ಈ ಮನೆಗೆ ಹೋದ್ಮೇಲೆ ಏನ್ ಮಾಡ್ಬೇಕು?
ಅಲ್ಲೇ ಇರ್ಬೇಕು.
ಎಲ್ಲಿ?
ಆ ವಾತಾವರಣ ಪತಿ ಮನೆ.
ಹೌದು ತಾನೆ? ಈಗ ನೀವ್ ಯಾವ ಮನೇಲಿ ಇದ್ದೀರಿ?
ಮನೆ.
ಎಲ್ಲಿದ್ದೀರಿ? ಶಿವಬಾಬನ ಮನೇಲಿ ಇದ್ದೀರಾ?
ಅಮ್ಮನ ಮನೆ.
ಈ ಮನೇಲಿ ಇದ್ಬಿಟ್ಟು ಕೂಡ ಮಾಡೋದೇನು? ಏನ್ ಮಾಡೋದು? ಹಳೆ ಶರೀರಧಾರಿಗಳ ಜೊತೆಗೆ ಮಾತಾಡೋದು, ಇವ್ರ ಹತ್ರನೂ ಕೂಡ ನಮ್ಮಮ್ಮನ ಮನೆಗೆ ಅದು ಬೇಕು, ನಾನು ಅದನ್ನು ತಗೊಂಡೋಗ್ಬೇಕು, ಇದನ್ನು ತಗೊಂಡೋಗ್ಬೇಕು ಅಂತ ಶಾರೀರಿಕ ಬೇಕಾಗಿರೋದನ್ನ ಕೇಳ್ತಾ ಇರುವಂಥದ್ದು. ವಿಷಯಕ್ಕೆ ಬೇಕಾಗಿರುವಂಥದ್ದನ್ನ ಕೇಳ್ತಾ ಇರುವಂಥದ್ದು. ಆತ್ಮೀಯರೇ, ಹಣ, ಹೆಸರು, ಕೀರ್ತಿ ಇದೆಲ್ಲ ವಿಷಯ ಹೌದೋ ಅಲ್ವೋ?
ಹೌದು.
ಅಂದ್ಮೇಲೆ ನಿಮ್ಮ ಮನಸ್ಸನ್ನ ಚೆಕ್ ಮಾಡ್ಕೊಳ್ಳಿ. ಇವತ್ತು ನಾನು ಕೊಳಕಲ್ಲಿ ಮುಳುಗೋಗಿದ್ದೀನಾ? ಇವತ್ತಿನ ಪ್ರಪಂಚದಲ್ಲಿ ಜನ ನೋಡಿ ಏನು ಮಾಡ್ತಿದ್ದಾರೆ? ಸಿಗರೇಟ್ ಸೇಯೋದು, ಗುಟ್ಕಾ ತಿನ್ನೋದು, ನಾನ್ ವೆಜ್ ತಿನ್ನೋದು, ಸರಾಯಿ ಕುಡಿಯೋದು, ಡ್ರಗ್ಸ್ ತಗೊಳ್ಳೋದು, ಹೌದು ತಾನೆ? ಅದಲ್ಲೇ ಅವ್ರು ಸುಖ ಅಂತ ತಿಳ್ಕೊಂಡಿದಾರಲ್ವಾ? ನಾವು ಅದನ್ನ ಮಾಡ್ಬೇಕಾ?
ಇಲ್ಲ.
ಯಾಕಂತಂದ್ರೆ ನಮ್ಗೆ ಶುದ್ಧವಾದ ನದಿ ಯಾವುದು ಅಂತ ಗೊತ್ತಾಗಿದೆಯಲ್ವಾ? ಅದಕ್ಕಾಗಿ ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ ಆದ್ಮೇಲೆ. ಬಾಬಾ ಬಾಬಾ ಅಂತ ಹೇಳ್ತಾನೆ, ವಿಷಯ ವೈತರಣಿ ನದಿಯಲ್ಲಿ ಮುಳುಗಿದಿರೋ ಅಥವಾ ಅಲ್ಲಿಂದ ಹೊರಗಡೆಗೆ ಬಂದಿದ್ದೀರೋ? ಅಂದ್ರೆ ಬಾಬಾ ಹೇಳುವಂಥದ್ದು ಒಂದೇ ವಿಷಯ, ವಿಷಯ ವೈತರಣಿ ನದಿಯಲ್ಲಿ ಮುಳುಗಿಬಿಟ್ಟು ಅಲ್ಲಿ ಭಗವಂತನ ಜ್ಞಾನದ ನೀರನ್ನು ಹಾಕಿದ್ರೆ ನಿಮ್ಮಲ್ಲಿ ಏನೂ ಪರಿವರ್ತನೆ
ಆಗೋದಿಲ್ಲ.
ಅದಕ್ಕೇನ್ ಮಾಡ್ಬೇಕು? ಅದಕ್ಕೇನ್ ಮಾಡ್ಬೇಕು? ಅಲ್ಲಿಂದ ನೀವು ಹೊರಗಡೆಗೆ ಬಂದ್ಬಿಟ್ಟು ಸಮುದ್ರದಲ್ಲಿ ಮುಳುಗಬೇಕು. ಅರ್ಥ ಆಯ್ತಾ? ಅರ್ಥ ಆಗ್ತಿದ್ಯಾ? ನೀವು ಹೊರಗಡೆಗೆ ಬರಬೇಕು. ಆ ವಿಷಯ ವೈತರಣಿ ನದಿ ಅಲ್ಲೇ ಇರ್ಲಿ, ನೀವು ಅಲ್ಲಿಂದ ಹೊರಗಡೆಗೆ ಬನ್ನಿ. ಯಾರು ಹಿಂಗ್ ಮಾಡ್ದು, ಯಾಕೆ ಮಾಡ್ದು, ಏನು ಮಾಡ್ದು ಅದು ಬೇಡ ನಿಮ್ಗೆ. ನೀವೇನು ಮಾಡಬೇಕು ಅದನ್ನೇನ್ ಮಾಡಿ ಮಾಡಿಬಿಟ್ಟು ನೀವು ಇಲ್ಲಿ ಸ್ವಚ್ಛವಾಗಿ ನಿಮ್ಮ ಮನೆಗಳಿಗೆ ಹೋದಾಗ ನಿಮ್ಮ ಸುವಾಸನೆಯಿಂದ ಅವರ ದುರ್ವಾಸನೆಯೂ ಕೂಡ ಏನಾಗ್ತದೆ? ಹೊರಟೋಗ್ತದೆ. ಮನೇಲಿ ಏನು ಕೊಳಕಿದೆ ಅಂತ ಯೋಚನೆ ಮಾಡಬೇಡಿ, ಅಗರಬತ್ತಿಯನ್ನು ಉರಿಸಿ, ಅವಾಗೇನಾಗ್ತದೆ?
ಸುಗಂಧ.
ದುರ್ವಾಸನೆ ಹೊರಟೋಗ್ತದೆ ಅಲ್ವಾ? ಅದಕ್ಕಾಗಿ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಒಂದು ದಿನದಲ್ಲಿ ನಿಮ್ಮ ಮನಸ್ಸು ಎಷ್ಟು ಸಮಯ ವಿಷಯ ವೈತರಣಿ ನದಿಯಲ್ಲಿರ್ತದೆ, ಈಜಾಡ್ತಿರ್ತದೆ, ಆಟ ಆಡ್ತಿರ್ತದೆ, ಅದಲ್ಲೇ ಪ್ರವಾಸ ಮಾಡ್ತಾ ಇರ್ತದೆ, ಅದಲ್ಲೇ ಮುಳುಗೋಗಿರ್ತದೆ. ಅಂತಂದ್ರೇನು? ಇಂದ್ರಿಯ ಸುಖ ಬೇಕು ಅಂತ. ಅಯ್ಯೋ, ಪಕ್ಕದ ಮನೆಯವ್ರದ್ದು ಬಾಯಿ ನೋಡ್ಕೊಂಡು ಬಂದ್ರಂತ್ರಿ, ನಾವ್ ಯಾವಾಗ ಹೋಗೋದು ಏನೋ. ಅದಕ್ಕೆ ಹೇಳಿದ್ರು ಬಾಬಾ, ಮೂರನೇ ನೇತ್ರವನ್ನು ಓಪನ್ ಮಾಡಿ ಶಾಂತಿಧಾಮವನ್ನು ಸುಖಧಾಮವನ್ನು ನೋಡಿ. ಪಾಸ್ಪೋರ್ಟ್ ಇಲ್ಲದೆ, ಖರ್ಚಿಲ್ಲದೆ, ರಿಸರ್ವೇಶನ್ ಮಾಡದೆ ಏನ್ ಮಾಡ್ಬೋದು?
ನೋಡ್ಬೋದು.
ಟೂರ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳ್ತಾರಲ್ವ.
ಎಲ್ಲ ನೋಡ್ಕೊಂಡ್ ಬರ್ಬೇಕು.
ಇವತ್ತು ಕೂಡ ಬಾಬಾ ಮುರಳಿ ಸ್ಪಷ್ಟವಾಗಿ ಹೇಳ್ತಾನೆ, ನಿಮ್ಮನ್ನು ನಾನು ಏನ್ ಮಾಡ್ತೇನೆ? ಶುದ್ಧ ಮಾಡ್ತೇನೆ, ಕೆಸರಿಗಿರುವಂತ ನಿಮ್ಮನ್ನ ಹೂವಿನ ಸಮಾನ ಮಾಡ್ತೇನೆ ಅಲ್ವಾ. ಅದಕ್ಕಾಗಿ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸು ವಿಷಯದ ಕಡೆಗೆ ಹೋಗ್ತಾ ಇದೆಯೋ ಅಥವಾ ಅಮೃತದ ಕಡೆ ಹೋಗ್ತಾ ಇದೆಯೋ, ಟೀ ಕಾಫಿ ಡ್ರಿಂಕ್ಸ್ ಮಾಡೋ ಕಡೆ ಹೋಗ್ತಾ ಇದೆಯೋ, ಹಾಲು ಅಥವಾ ನೀರು ಕುಡಿಬೇಕು ಅಂತ ಅನಿಸ್ತಾ ಇದೆಯೋ ಅಂತ ಏನ್ ಮಾಡ್ಕೊಳ್ಳಿ ಆದ್ಮೇಲೆ ಚೆಕ್ ಮಾಡ್ಕೊಳ್ಳಿ. ಆವಾಗ ನಿಮ್ಮಲ್ಲಿ ಪರಿವರ್ತನೆ ಹೇಳುವಂಥದ್ದು ಬರುತ್ತೆ. ಓಕೆ, ಅಚ್ಚಾ, ಓಂ ಶಾಂತಿ. ಯೂಟ್ಯೂಬಲ್ಲಿ ಯಾರ್ಯಾರು ಕ್ಲಾಸಸ್ಗಳನ್ನು ಕೇಳ್ತಾ ಇದ್ದೀರಿ ಅವರಲ್ಲಿ ನಿವೇದನೆ, ಅದರಲ್ಲಿರುವಂಥ ಫೋನ್ಗಳನ್ನ ಮಾಡಿ ಆದಷ್ಟು ಲೈವ್ ಕ್ಲಾಸನ್ನ ಜಾಯಿನ್ ಆಗಿ, ಝೂಮ್ ಮಾಧ್ಯಮದ ಮೂಲಕ ಯೋಗಕ್ಕೆ ಜಾಯಿನ್ ಆಗಿ, ಆವಾಗ ನಿಮ್ಮ ಸ್ಥಿತಿಯಲ್ಲಿ ಪರಿವರ್ತನೆ ಬರುತ್ತೆ. ಇನ್ನೂ ಬಾಬನ ಹತ್ತಿರ ಹೋಗಲಿಕ್ಕೆ ನಿಮಗೆ ಒಂದು ಸುಂದರವಾದಂಥ ಅವಕಾಶ ಇರುತ್ತೆ. ಪ್ರತಿಯೊಂದು ಕ್ಲಾಸಲ್ಲೂ ಫೋನ್ ನಂಬರನ್ನು ಕೊಡಲಾಗಿದೆ. ಆ ಫೋನ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವೇನು ಮಾಡಿ ಬಾಬನ ಇನ್ನೂ ಹತ್ರ ಆಗುವಂಥ ಪ್ರಯತ್ನವನ್ನ ಮಾಡಿ. ಓಕೆ, ಓಂ ಶಾಂತಿ.